ತಾಳಗುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಬೈಪಾಸ್ ರಸ್ತೆಯ ನಿರ್ಮಾಣದ ಬಗ್ಗೆ ಜಿಲ್ಲಾಧಿಕಾರಿಯ ಸಭೆ. ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ ರೈತರು. ಸಾಗರ ತಾಲೂಕು ತಾಳಗುಪ್ಪ ಗ್ರಾಮದ ಬೈಪಾಸ್ ರಸ್ತೆಯ ನಿರ್ಮಾಣದ ವಿಚಾರವಾಗಿ ರೈತರು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಬೈಪಾಸ್ ರಸ್ತೆಗೆ ಬರುವ ಜಾಗವನ್ನ ಪರಿಶೀಲನೆಯನ್ನ ಮಾಡಿ ಸಮಸ್ಯೆಗಳನ್ನ ತಿಳಿದು ರೈತರ ಕಷ್ಟವನ್ನ ಬಗೆಹರಿಸಬೇಕೆಂದು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ಸಭೆಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಗುರುದತ್ತ ಹೆಗ್ಗಡೆ ಅವರು ಭೇಟಿಯನ್ನು ನೀಡಿ ತಾಳಗುಪ್ಪ ಬೈಪಾಸ್ ರಸ್ತೆಯ ಬಗ್ಗೆ ಪರಿಶೀಲನೆಯನ್ನ ನಡೆಸಿದರು. ಇದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮಾಹಿತಿಯನ್ನ ಕಳಿಸುತ್ತೇವೆ ಎಂದು ಹೇಳಿದರು. ಬೈಪಾಸ್ ವಿಚಾರವಾಗಿ ಕೆಲವು ರೈತರು ಕೋರ್ಟಿನಲ್ಲಿ ಕೇಸುಗಳನ್ನು ನಡೆಸುತ್ತಿದ್ದಾರೆ, ಆದರೆ ಯಾವುದೇ ರೀತಿಯ ಆದೇಶ ಬಂದಿರುವುದಿಲ್ಲ. ತಾಳಗುಪ್ಪ ಹೈವೇ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಬೆಳೆದಿರುವ ಗಿಡಗಳ ಬಗ್ಗೆ ಸಾಗರದ ಎನ್ಎಚ್ ಅಧಿಕಾರಿಗಳು ರೈತರ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ತಿಳಿಸಿದ್ದಾರೆ. ತಾಳಗುಪ್ಪ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಗುರುದತ್ತ ಹೆಗ್ಗಡೆ ಅವರು ರಾಷ್ಟ್ರೀಯ ಹೆದ್ದಾರಿ
ಟೋಟಲ್ ಎಷ್ಟು ಬಿಡ್ತು ರೋಡ್ ಬಿಡ್ತು ಹೊಸ ರೋಡಿಂದ ಬರೋದು ಮಮತಾ? ಹಾ, service road, pavers road, okay. So ಎಲ್ಲಾ ಸೇರಿ ಎಂಡ್ ಟು ಎಂಡ್ ಒಂದು ಡ್ರೈನ್ ಇಂದ ಇನ್ನೊಂದು ಡ್ರೈನಿಗೆ ನಲವತ್ತೈದು metre along with traffic lights everything ಬರುತ್ತೆ. ಸೊ ಆ ಆ ಇದನ್ನ ನಾನು ಇವತ್ತು ಎರಡು ವಿಚಾರ ಇಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೇನೆ. ಒಂದೇ ವಿಚಾರ ಏನು, ಎಕ್ಸಿಸ್ಟಿಂಗ್ ಈಗ ಎಷ್ಟು ರೋಡ್ ಬಿಡ್ತಿದೆ. ಸುಮಾರು ನಾನು ನೋಡ್ದಂಗೆ ಇಪ್ಪತ್ತಾರು ಮೀಟರ್ ಇಂದ ಇಲ್ಲಿ ಆರಂಭ ಆಗುತ್ತೆ, ಕೆಲವೊಂದ್ ಕಡೆ ಇಪ್ಪತ್ತು ಮೀಟರ್ ಆಗುತ್ತೆ. ಯಾರಿದಾರಪ್ಪ ಅವರು ಸರ್ವೇರಲ್ಲಿ ಇದ್ರಲ್ಲ, ಹಾ, ಎಷ್ಟು ಹದಿನೈದು ಮೀಟರ್ ತನಕ, ಕೆಲವೊಂದ್ ಕಡೆ ಹದಿನೈದು ಮೀಟರ್ ಇದೆಯಾ, ಹದಿನೆಂಟು ಮೀಟರ್ ಕೆಲವೊಂದ್ ಕಡೆ ಇದೆ. ಇದು ನಮ್ಮ ಒರಿಜಿನಲ್ ಗ್ರಾಮ ಠಾಣಾ ಏನ್ ಮ್ಯಾಪ್ ಇದೆ ಅದ್ರ ಪ್ರಕಾರ ನೋಡಿದೀವಿ. ಅದಾದ್ಮೇಲೆ ಇಲ್ಲಿ ಊರಲ್ಲಿ ಈಗ ನಾವು ನಾಳೆ ಅಕ್ವಿಸಿಷನ್ ಮಾಡ್ಬೇಕು. ಈ ಮಧ್ಯ ಈಗ ಬೈಪಾಸ್ ಬಿಟ್ಟು ಏನಾದ್ರೂ ನಾವು ಊರ್ ಮಧ್ಯೆ ರೋಡ್ ವೈಡನ್ ಮಾಡ್ಕೊಂಡು ಮಾಡ್ಬೇಕಂತಂದ್ರೆ ನಲವತ್ತೈದು ಮೀಟರ್ ಅಂದ್ರೆ ಮಧ್ಯ ರೋಡ್ ಮಧ್ಯದಿಂದ ಇಪ್ಪತ್ತೆರಡೂವರೆ ಮೀಟರ್ ಈ ಕಡೆ, ಇಪ್ಪತ್ತೆರಡೂವರೆ ಮೀಟರ್ ಆ ಕಡೆ ಅದನ್ನ ಮಾಡ್ಬೇಕಾಗತ್ತೆ. ನಾನು ನೀವು ನೋಡಿದ್ರೆ ರೋಡಲ್ಲಿ ನಾನು ಅದನ್ನೇ ಒಂದ್ಸಲ ನೋಡ್ತಾ ಇದ್ದೆ, ಎಷ್ಟು ಇಪ್ಪತ್ತೆರಡೂವರೆ ಮೀಟರ್ ಅಂದ್ರೆ ಎಷ್ಟು ದೂರ ಬರುತ್ತೆ, ಯಾವ ರೀತಿ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅದನ್ನ ನೋಡ್ಲಿಕ್ಕೆ ನಾನು ನೋಡ್ತಾ ಇದ್ದೆ. ಸೊ ಎಕ್ಸಿಸ್ಟಿಂಗ್ ಈಗ ಎಷ್ಟು ರೋಡ್ ಇದೆ ನಮ್ಮ ರೆವೆನ್ಯೂ ನಕಾಶೆ ಪ್ರಕಾರ ಅದು ಮತ್ತೆ ನಾಳೆ ಅಕ್ವಿಷನ್ ಆದ್ರೆ ಎ- ಎಷ್ಟಾಗತ್ತೆ, ಎರಡೂ ವಿಚಾರವನ್ನ ನಾನು ಗಮನಿಸಿದ್ದೀನಿ. ಅದ್ರ ಜೊತೆಗೆ ಬೇರೆ ಬೇರೆ ಮಾಹಿತಿಯನ್ನ ನನ್ನ- ನನ್ನ- ನನ್ನಿಂದ ನನ್ನಿಂದ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಇಲ್ಲಿ ಎಷ್ಟು ಅಂಗಡಿಗಳು ಬರ್ತಾ ಇದೆ, ಇಲ್ಲಿ ಎಲ್ಲಿ ಎಷ್ಟು ಗೌರ್ಮೆಂಟ್ ಲ್ಯಾಂಡ್ಗಳು ಬರ್ತಾ ಇದೆ, ಇಲ್ಲಿ ನಕಾಶೆ ಏನಿದೆ, ಇದೆಲ್ಲ ಮಾಹಿತಿಯನ್ನ ನಾನು ಸರ್ಕಾರಕ್ಕೆ ಕೊಡ್ತೀನಿ. ಅದ್ರ ಜೊತೆಗೆ ತಾವಿವತ್ತು ಏನ್ ಬಂದಿದ್ದೀರಾ, ತಮ್ಮ ಇದ್ರಲ್ಲಿ ಅಭಿಪ್ರಾಯ ಏನಿದೆ ತಮ್ಮ ಪರಿಚಯ ಮಾಡಿಕೊಂಡು, ತಮ್ಗೆ ಜಾಗ ಏನಾದ್ರು ಹೋಗ್ತಾ ಇದ್ರೆ ಆ ಜಾಗದ ಸರ್ವೆ ನಂಬರ್ ಅದನ್ನೆಲ್ಲ ಹೇಳ್ಬಿಟ್ಟು, ಆ ಎಕ್ಸ್ಟೆಂಟ್ ಮೆನ್ಷನ್ ಮಾಡ್ಬಿಟ್ಟು, ಯಾರು ಪ್ರೊಸೀಡಿಂಗ್ಸ್ ಯಾರು ಮಾಡ್ತಾ ಇದಾರೆ ಒಬ್ರು ಮಾಡ್ಕೋಬೇಕು ಇದನ್ನೆಲ್ಲ. ಯಾರು ಜನ ಹೇಳ್ತಾರೆ ಅದನ್ನು ಬರ್ಕೋಬೇಕಿಲ್ಲ. ಹಾ, ಯಾರು ಯಾರಿಗೆ ಹೇಳ್ತೀರಾ ಮೇಡಮ್? ಇದೆಲ್ಲಪ್ಪ ಡೈರಿ ಪೆನ್ನು, ಹೆಸರು, ಅವರ ಸರ್ವೆ ನಂಬರು, ಎಷ್ಟು ಜಾಗ ಎಲ್ಲಿ ಹೋಗ್ತಾ ಇದೆ, ಅದ್ರ ಬಗ್ಗೆ ಆ ಬೈಪಾಸ್ ಅಲ್ಲಿ ಹೋಗೋರು ರೈತರಿದ್ರೆ ಅವ್ರು ಹೇಳ್ಬೋದು. ಅಥವಾ ಇಲ್ಲಿ ಮಧ್ಯಭಾಗದಲ್ಲಿ ಹೋಗೋರು, ಈಗ ನನಗೊಬ್ರು ಸಿಕ್ಕರು, ನೀವು ಮಾಡಿ ಮಧ್ಯನೇ ಮಾಡಿ ಚೆನ್ನಾಗಿದೆ ಅಂತಂದ್ರು, ಇನ್ನೊಬ್ರು ಬೇಡ ಮಧ್ಯ ಅಂತಂದ್ರು. ಅವರು ಸಹಿತ ನೀವು ಎಲ್ಲಿ ಮಧ್ಯಭಾಗದಲ್ಲಿ ಹೋಗ್ತಾ ಇದೆ, ನಿಮ್ಮ ಹೆಸರೇನು, ನಿಮ್ಮ ಪ್ರಾಪರ್ಟಿ ಎಲ್ಲಿ ಬರ್ತದೆ, ನಿಮ್ಮ ಏನು ಏನು ಅಲ್ಲಿ ಏನಿದೆ ಅದು ಡೀಟೇಲ್ಸ್ ಹೇಳಾದ್ಮೇಲೆ ತಮ್ಮ ಅಭಿಪ್ರಾಯ ಒನ್ ಬೈ ಒನ್ ಹೇಳ್ಬೇಕು. ಎಲ್ಲರೂ ಸಹಿತ ಮಾತಾಡೋದು ಇಲ್ಲ, ಆಯ್ತಾ? ಒನ್ ಬೈ ಒನ್ ತಮ್ಮ ಪರಿಚಯ ಮಾಡಿ, ತಮ್ಮ ಪ್ರಾಪರ್ಟಿ ಡೀಟೇಲ್ ಹೇಳಿ, ಆಮೇಲೆ ತಮ್ಮ ಅಭಿಪ್ರಾಯ ಹೇಳ್ಬೇಕು. ಮತ್ತೆ ಬ್ರೀಫ್ ಆಗಿ ಹೇಳ್ಬೇಕು. ತುಂಬಾ ದೊಡ್ಡ ಇದು ಕತೆ ಬೇಡ, ಏನಿದೆ ಅಷ್ಟೇ ಹೇಳಿದ್ರೆ ಸಾಕು. ಊರವ್ರ ಬಗ್ಗೆ ಹೇಳೋದು ಬೇಡ, ತಮ್ಮ ಬಗ್ಗೆ, ತಮ್ಮ ಪ್ರಾಪರ್ಟಿ. ಇಲ್ಲಿ ಯಾರಪ್ಪ ಮಾತಾಡ್ತಿರೋದು? ನಾನು ಹೇಳೋದು ಗೊತ್ತಾಗಲ್ಲ. ತಮ್ಮ ಬಗ್ಗೆ, ತಮ್ಮ ಪ್ರಾಪರ್ಟಿ ಬಗ್ಗೆ ಅಷ್ಟೇ ಮಾತಾಡ್ಬೇಕು, ಬೇರೆ ಯಾವ್ದು ಮಾತಾಡಂಗಿಲ್ಲ, ಆಯ್ತಾ? ಒನ್ ಬೈ ಒನ್ ಅವಕಾಶ ಕೊಡ್ತೀನಿ, ಹೇಳಿ. ಮೈಕ್ ಕೊಡಪ್ಪ ಅಲ್ಲಿ.
ಏನು ತಾಳಗುಪ್ಪಕ್ಕೆ ಇವತ್ತು ಭೇಟಿ ಕೊಟ್ಟೆ?
ಅಲ್ಲ, ಇವತ್ತು ನಿಮ್ಮ ನಿಮ್ಮ ಭಾಗದ ರೈತರಿಗೆ ಏನು ಬೈಪಾಸ್ ಆಗ್ತಾ ಇದೆ, ಅದೇ ವಿಚಾರಕ್ಕೆ ಅಲ್ಲಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು. ಆ ಬೈಪಾಸ್ ಆದ್ರೆ ಎಷ್ಟು ಈಗ ರೋಡ್ ಅಡಿ ಇಲ್ಲಿ ನಮ್ಗೆ ಸಿಗತ್ತೆ, ಎಷ್ಟು ನಮಗೆ ನಾಳೆ ಅಕ್ವೈರ್ ಆದ್ರೆ ಎಷ್ಟು ಜಾಗ ಹೋಗುತ್ತೆ, ಯಾರ್ಯಾರಿಗೆ ಏನೇನು ತೊಂದರೆ ಆಗುತ್ತೆ, ಅದ್ರ ಬಗ್ಗೆ ನಾನು ಗಮನಿಸಕ್ಕೆ ಬಂದಿದ್ದೀನಿ. ಇದು ಎಲ್ಲ ರೈತರು ಮತ್ತು ಇಲ್ಲಿ ಮಾ- ತಾಳಗುಪ್ಪ ಯಾರು ಪಂಚಾಯತಿಯವರು ಎಲ್ಲರೂ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹಿತ ಅವರವರ ಅಭಿಪ್ರಾಯ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಸಾಕಷ್ಟು ಮಾಹಿತಿಯನ್ನು ಸರ್ಕಾರದಿಂದ ಕೇಳಿದ್ದಾರೆ. ಅದನ್ನೆಲ್ಲ ಸೇರಿ ನಾನು ಕಳಿಸ್ಕೊಡ್ತೀನಿ.
ಸರ್, ಈ ಬಗ್ಗೆ ಕೋರ್ಟಿಂದ ಏನಾದ್ರು ಆದೇಶ ಬಂದಿದೆ ಸರ್ ತಮಗೆ ವರದಿ ಕೊಡಕ್ಕೆ ಏನಾದ್ರು?
ಅಲ್ಲ, ಕೋರ್ಟಲ್ಲಿ ಮ್ಯಾಟರ್ ನಡೀತಾ ಇದೆ, ಆದೇಶ ಏನಿಲ್ಲ. ಕೋರ್ಟಲ್ಲಿ ಇದು ಕೇಸ್ ನಡೀತಾ ಇದೆ. ಅದು ಈ ಬೈಪಾಸ್ ಸಂಬಂಧ ಕೆಲವೊಬ್ಬರು ರೈತರು ಅಲ್ಲಿ ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅಲ್ಲಿಂದ ಆದೇಶ ಆ ಥರದ್ದೇನು ಬಂದಿಲ್ಲ.
ಸರ್, ಆಮೇಲೆ ಹೈವೇ ಆ ಕಡೆ ಈ ಕಡೆ ಎಡ ಮತ್ತು ಬಲ ಭಾಗದಲ್ಲಿ ಗಿಡಗಂಟಿಗಳು ಬೆಳೆದಿದ್ದಾವೆ. ಆ, ಲಕ್ಷಾಂತರ ರೂಪಾಯಿ ಟೆಂಡರ್ ಆದರೂ ಸಹ ಗಿಡ ಸಹ ಮೊನ್ನೆ ಸಹ ಒಂದು ಆಕ್ಸಿಡೆಂಟ್ ಆಗಿ ಎರಡು ಜನ ಡೆತ್ ಆಗಿದ್ದಾರೆ.
ಇಲ್ಲ, ಹೇಳಿದ್ರು ಪಾಪ, ಕೆಲವೊಂದ್ ಕಡೆ ಬ್ಲಾಕ್ ಸ್ಪಾಟ್ಸ್ ಆಗಿದೆ, ನೀವು ಹೇಳ್ದಂಗೆ ಗಿಡದ್ದು ಎಲ್ಲ ಸಮಸ್ಯೆ ಅಂತ ಹೇಳಿದ್ದಾರೆ. ನಾನು ಈಗ ಸಾಗರಕ್ಕೆ ಹೋಗಿ ಎನ್ ಎಚ್ ಅಧಿಕಾರಿ ಕರೆಸಿ ಎಲ್ಲೆಲ್ಲಿ ಸಮಸ್ಯೆ ಇದೆ ನಾನು ಮಾಹಿತಿ ಪಡೆದು ಸರಿ ಮಾಡ್ಲಿಕ್ಕೆ ಹೇಳ್ತೇನೆ.
Thank you sir.
Thank you, thank you.
Okay okay.